ಈ ದೆವ್ವ ನೋಡ್ತಲೇ ರಾತ್ರಿ ಹುಚ್ಚಿನ ಹೊಯ್ಕೊಂಡ್ಬಿಡ್ತೀನಿ ನೀನು.
ಇಲ್ಲ ಬಂದೇ ಇಲ್ಲ ಅದು.
ಫುಲ್ ಡೇಂಜರ್ ಇದೆ ದೆವ್ವ ಇದು. ಗಾಯ್ಸ್, ಗೇಮ್ನ ಸ್ಟಾರ್ಟ್ ಮಾಡಿದೆ, ಬನ್ನಿ ಇವಾಗ. ಏನಿದು ಟಿ ವಿ, ಕೆಳಗಡೆ ಟಿ ವಿ ಆನ್ ಆಗ್ತಿಲ್ಲ, ಸಿಗ್ನಲ್ ಇಲ್ಲ. ಹೊರಗಡೆ ಹೋಗೋಣ ಇವಾಗ, ಪಟ ಪಟ್ ಅಂತ ಹೋಗೋಣ. ಡೋರ್ ಓಪನ್ ಮಾಡೋಣ. ಡೋರ್ ಓಪನ್ ಆಗ್ತದೆ.
ಕ್ಲಿಯರ್ ಮಾಡು.
ಅವನು ನಮ್ಮ ತಮ್ಮ ಮಾತಾಡ್ತಾ ಇದ್ದಾನೆ, ಅವನು ನನ್ನ ಜೊತೆಗಿದ್ದಾನೆ. game ನೋಡು, ಭಯ ಆಗುತ್ತೆ ಕಣೋ ನಿನಗೆ. ಭಯ ಆಗಲ್ಲ
ಆಗಲ್ಲ.
ನೋಡು ಅಷ್ಟೇ. ಇವಾಗ ದೆವ್ವ ಬಂದರೆ ಏನು ಮಾಡ್ತೀಯ ಇವಾಗ?
ಏ ನಾವು ಏನು ಮಾಡೋಕ್ಕಾಗಲ್ಲ.
ಏ ಯಾರೋ ಟಿ ವಿ ಆನ್ ಮಾಡಿದ್ದಾರೆ, ಬಂದ್ ಮಾಡಲಾ?
ಬಂದ್ ಮಾಡು.
ಬಂದ್ ಮಾಡಿದೆ. ಇವಾಗ ಈ ಫೋನ್ ಬಂದು ಬರ್ತಾಯಿದೆ ಕಣೋ, ಎತ್ತಲ?
ಹ್ಞೂ ಬ್ಯಾಡ
ಬಂದಾಯ್ತದು, ರಿಸೀವ್ ಮಾಡತ್ಲೇ ಬಂದಾಗುತ್ತೆ.
ಹೋಗ್ಲಿ ಬಿಡು.
ನಮ್ಮ ಡಾಗ್ ಇಲ್ಲೇ ಬಿದ್ಕೊಂತಿದ್ದು. ಏ ಬಾರು, ಹಿಂದೆ ಹಿಂದೆ ಇಲ್ಲೇ ಕುಂತೈತೆ ನೋಡಗ, ಡೋರ್ ಹೊರಗೆ.
ಎಲ್ಲತ್ತದು? ಹಾಂ ಹೌದು, ಹ್ಞೂ ಹೋಗೋಣ.
ಮ್ಯಾಗ ಹೋಗೋಣ ಈಗ, ದೆವ್ವದ ಹತ್ರ ಹೋಗೋಣ. ಧೈರ್ಯ ಮಾಡ್ಕೊ, ಇವಾಗ ಹೋಗೋಣ ಹೋಗೋಣ. ಹೋಗ್ತಾ ಇದೀವಿ ಗಾಯ್ಸ್ ಮೇಲೆ. ಹಿಂಗೆ ಹೋಗ್ತೀವಿ ಈಗ. ಇಲ್ಲಿ ಮೇಲೆ ಹೋಗ್ಬಿಟ್ಲೆ ದೆವ್ವ ಬರುತ್ತೆ ಈಗ. ಇಲ್ಲೊಂದು ಕೀ ಸಿಗುತ್ತಾ, ಇದೈತಲ್ಲ ಅಲ್ಲಿ, ಈ ಗಡಿಯಾರ ಐತಲ್ಲ, ಇದ್ರ ಕೆಳಗೆ ಕೀ ಇರುತ್ತೊಂದು, ತೊಗೊಂಡು ಹೋಗ್ಬೇಕು ಈಗ.
ಹ್ಞೂ ಹ್ಞೂ
ಕೀ ಸಿಕ್ತಂದ್ರೆ ಡೋರ್ ಓಪನ್ ಆಗುತ್ತೆ. ಇಲ್ಲೇ ಐತಲ್ಲ ಇದು, ಡೋರ್ ಓಪನ್ ಮಾಡಿದೀಗ ಸೀದಾ ಹೋಗೋದು. ಇಲ್ಲೊಂದು ಕೀ ಸಿಗುತ್ತೆ ಈಗ. ಇಲ್ಲಿ ಏನರ ಪೇಪರ್ ಅದ ನೋಡೋಣ ತಡಿ, ಮತ್ತೇನ್ರ ಸಿಕ್ಕರೆ ಸಿಗುತ್ತವು, ತೊಗೊಂಡೋಗೋಣ. ಇಲ್ಲೊಂದು ಕೀ ಇರುತ್ತೆ ಈ ಫೋಟೋದಿಂದ, ಪೊಲೀಸ್ ಬ್ಯಾಜಿಂದ ಒಂದು ಕೀ ಇರುತ್ತೆ. ಪೊಲೀಸರು ಇವರು. ಕೀ ಸಿಕ್ತು ನೋಡಾಗ. ಈಗ ದೆವ್ವ ದೆವ್ವ ಬಂತು ಈಗ. ಈಗ ಇದೊಂದು ಗ್ಲಾಸ್ ತೊಗೊಂಡು ಹೋಗೋದು ಬಿಡ್ತೀನಿ ಅದಕ್ಕೆ ಬಂದು ಬಿಡ್ಲಿ. ಅದು ನೋಡು ಹೋಗದೆ.
ಇನ್ನು ಬ್ಲ್ಯಾಕ್ ನಿಂಗೆ
ನಾನು ಓಪನ್ ಮಾಡೋಕೆ ಇದನ್ನು ಕೀ ತೊಗೊಂಡು. ಏ ಯಪ್ಪ ಬಂದು ಬಿಡ್ತು ಅದು, ನೆನ್ಸತ್ಲೆ ನೋಡಿ, ನೆನ್ಸತ್ಲೆ ಬಂದು ಬಿಡ್ತದಾಗ.
ಹೇಳಿ.
ಯಪ್ಪ ಯಪ್ಪ ಸಾಯ್ ಮಾಡ್ ಸಾಯ್ ಬಿಡ್ತೈತೋ ನನ್ನ. ಅಯ್ಯೋ ಕೊಲೆ ಮಾಡ್ತಾ ಇದೀ ಕ್ರೂರ ದೆವ್ವ ಇದು. Shut down. ನೆಕ್ಸ್ಟ್ ಪ್ಲ್ಯಾನ್ ಮಾಡ್ಕೊಂಡು ಹೋಗೋಣ, ಪಕ್ಕ ಪ್ಲ್ಯಾನ್ ಮಾಡ್ಕೊಂಡು ಹೋಗೋಣ ಈಗ. ಈ ಸಲ ಬಂತಂದ್ರೆ ನೋಡು ದೆವ್ವನ ಕೊಲೆ ಮಾಡಿ ಬಂದ್ಬಿಡೋಣ. ದೆವ್ವನ ದೆವ್ವನ ಬಿಡೋದೇ ಬೇಡ ಈ ಸಲ. ಮತ್ತೆ ಡೋರ್ ಹಾಕಿದೆ, ಮತ್ತೆ ಬಂದು ತಡಿ, ರೆಡಿಯಾಗಿ ಹೋಗ್ಬಿಡೋಣ. ಬಡ ಬಡ ಹೋಗೋಣ ಈಗ, ಮತ್ತೆ ಅಲ್ಲೇ ಹೋಗೋಣ ಈಗ.
ಹ್ಞೂ
ಅದ ದೆವ್ವಕ್ಕೆ ಕಾಟ ಕೊಡೋಣ ಈಗ ಹೊಳ್ಳಿ, ಇನ್ನೂ ಎರಡು ಚಾನ್ಸ್ ಅದಾವ ಬಾ. ಈಗ ಇಲ್ಲಿ ಏನ್ರ ಸಿಗುತ್ತೆ ನೋಡೋಣ ತಡಿ. ಚಾ ಕೇಕ್ ಅಲ್ಲದು, ಕೇಕ್ ಥರ ಇರೋ ಒಂದು ಇದು.
ಕೇಕ್ ಐತಲ್ಲ ಅಲ್ಲಿ.
ಚಹಾ ಕುಡ್ದು ಹೋಗೋಣ, ಬೇಡ ಬಿಡು, ತಂಡೈತೆ ಅದು ಕೇಳಿದ್ದು, ಬೇಡ ಹಂಗೆ ಹೋಗೋಣ.
ನಾ ಕಾನೂನು ಹ್ಞೂ
ಚಹಾ ಕುಡಿತೇನೆ ನೀನು? ಹಾರ್ಲಿಕ್ಸ್ ಕುಡಿಬೇಕು ನೀನು,
ಹಾರಕ್ಸ ಕೊಡು.
ಹಾರ್ಲಿಕ್ಸ್ ಅಂತ. ದೆವ್ವ ದೆವ್ವ ಬರ್ತು ಯಪ್ಪ ಭಯ. ಅಯ್ಯಯ್ಯೋ ಬಂದೇ ಬಿಡ್ತದೋ ದೌಲು, ದೆವ್ವ ಬಂತು, ದೆವ್ವ ದೆವ್ವ ಬಂತು ಕಣೋ. ಏನು ಮಾಡೋದೀಗ?
ಎಲ್ಲೈತದ?
ಇಲ್ಲಿ ಬಂತು ನೋಡಗ, ಹೊಡಿತೈತಿ ನನ್ನ ಅದು.
ಎಲ್ಲಿ?
ಅಯ್ಯಯ್ಯೋ ಕೊಲೆ ಮಾಡ್ತು, ಅಯ್ಯೋ
ಏನಂತ
ಮತ್ತು ಈ ಸಲನೂ ಹೋಯ್ತು. The ರಿಮೈನಿಂಗ್ ಥಿಂಗ್ಸ್ ಗುಳಿಗೆ ತೊಗೊಂಬಾ ಹೋಗಿ, ಗುಳಿಗೆ ತೊಗೊಂಡ್ ಬದುಕಿಸು ನಾವು.
ಏನು
ಈ ಸಲ ಬದುಕ್ತಾನೆ ನೋಡೋಣ. ಸತ್ತ ಹೋಗ್ಕೊ ನಾವು ಗುಳಿಗೆ ತೊಗೊಂಡ್ರಿ ಈಗ.
ಯಾರಿಗೆ? ಯಾರು?
ಪ್ಲೇಯರು ಬದುಕಿದ, ಈ ಸಲನೂ ಬದುಕಿದ, ಈ ಸಲ ಬದುಕಿದ ಅಂತೂ ಇಂತೂ.
ಬ್ಲ್ಯಾಕಿ
ಲಾಸ್ಟ್ ಚಾನ್ಸ್ ಇದು. ಹೋಗೋಣ. ನೀನು ಗಟ್ಟಿ ಧೈರ್ಯ ಮಾಡ್ಕೋ, ಗಟ್ಟಿ ಧೈರ್ಯ ಮಾಡ್ಕೋ. ಈ ಸಲ ದೆವ್ವ ಬಂತಂದ್ರೆ ನೋಡಿ ಎದ್ರಿ ಬಿಡ್ತೀನಿ ನೀನು. ಟಿ ವಿ ಆನ್ ಮಾಡ್ರಿ ನೋಡು ಮತ್ತೆ. ಈ ಸಲ ಸೀದಾ ಹೋಗೋದು, ನುಗ್ಗೋದು, ಕೀ ತೊಗೊಂಡು ಪಟ ಪಟ್ ಅಂತ. ಈ ಇಲ್ಲೇ ಬಂತಿದೆ ದೆವ್ವ ನೋಡುಗ. ಈ ಬೇಡ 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 ಬೇಡ, ಬಿಟ್ಬಿಡು ನನ್ನ ಬಿಟ್ಬಿಡು. ಅಯ್ಯೋ ಇದೆಂಥ ದುರ್ವಿಧಿ, ಕೊಲೆ ಮಾಡಿಬಿಟ್ಟೆ ಅಂತೂ ಇಂತೂ.
ಬದುಕುತ್ತ ನೋಡಿ ಈ ಸಲ.
ಮುಗೀತ್. ಮೆಡಿಸಿನ್ ತೊಗೊಂಡು ಬದುಕಬೇಕು, ಇಲ್ಲ ಅಂದರೆ ಅಷ್ಟೇ. ಸತ್ತಿವ ಸತ್ತೀಗ ಸತ್ತೀಗ ಮೆಡಿಸಿನ್ ತೊಗೊಂತಾನ ಸತ್ತ ಬಿಡ್ತಾನೆ ಈಗ ನೋಡ್ಬೇಕಾದ್ರೆ.
ಇಲ್ಲ.
ನೀನು ನೋಡ್ಬೇಡ ಅದೆಂತೆಲ್ಲ ಸಾಯಿದೆಲ್ಲ ನೋಡ್ಬಾರ್ದು. ಚಿಕ್ಕ ಹುಡುಗ ನೀನು, ಹೋಗ ಆ ಕಡೆ. Game ಓವರ್.
ಅಯ್ಯ.
ಸೊ ಗೈಸ್ ನೋಡಿದ್ರಲ್ಲ, ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಇದಿಷ್ಟೇ guys. Thank you so much for watching.